poornashri srushtiಗೆ ಸ್ವಾಗತ. ಇವತ್ತು ನಾನು ಬೇಸಿಗೆಯಲ್ಲಿ ಎಲ್ರಿಗೂ ತುಂಬ ಉಪಯೋಗ ಆಗುವಂಥದ್ದು ಒಂದು ಪದಾರ್ಥ ತೋರಿಸ್ತಾ ಇದ್ದೀನಿ, ಸುಲಭವಾಗಿ ಮಾಡ್ಕೊಳ್ಳೋದು. ಅದಕ್ಕೆ ಮುಂಚೆ ನಾನು ನಿನ್ನೆ ಹಾಕಿದ್ದ ವಿಡಿಯೋನಲ್ಲಿ ಫೆವಿ ಸ್ಟಿಕ್ ಅಂತ ಹಾಕಬೇಕಿದ್ದ ಜಾಗದಲ್ಲಿ ಫೆವಿ ಕ್ವಿಕ್ ಅಂತ ಬಂದುಬಿಟ್ಟಿತ್ತು ಕಣ್ತಪ್ಪಿನಿಂದ. ದಯವಿಟ್ಟು ಅದನ್ನು ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ತೀನಿ. ಸುಮಾರು ಹುಣಸೆಹಣ್ಣು, ಬೆಲ್ಲ, ಉಪ್ಪು ಇದಿಷ್ಟನ್ನು ತೊಳೆದು ನೆನೆಸ್ಕೊಂಡು ಕಿವುಚ್ಕೋಬೇಕು. ಕಿವುಚ್ಕೊಂಡು ಇದಕ್ಕೆ ಶೋಧಿಸ್ಕೊಂಡಿದ್ದೀನಿ, ಅಥವಾ ಕೈಯೆಲ್ಲ ಹಿಂಡ್ಕೊಂಡ್ರೂ ಪರವಾಗಿಲ್ಲ. ಇದನ್ನು ಚೆನ್ನಾಗಿ ಕುದಿಸಿ ತಣ್ಣಗೆ ಮಾಡಬೇಕು. ಮಾಡಿದ್ದನ್ನು ಈಗ ಇದು ಈ ಬಾಟ್ಲಿಗೆ ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಂಡ್ಬಿಡಬೇಕು. ಈ ಥರ ಬಾಟ್ಲಿಗೆ ಹಾಕ್ಕೊಂಡಿದ್ದನ್ನು ಈಗ ಫ್ರಿಜ್ಜಲ್ಲೇ ಇಟ್ಕೋಬೋದು. ಎಲ್ಲರ ಮನೇಲೂ ಫ್ರಿಜ್ ಇರುತ್ತಲ್ವ. ಒಂದು ಲೋಟ ತಗೊಂಡು ಅದಕ್ಕೆ ರಾಗಿ ಹುರಿಹಿಟ್ಟು ಒಂದು 3 ಚಮಚ ಹಾಕ್ಕೊಳ್ತೀನಿ. ಬೇಸಿಗೆಗೆ ರಾಗಿ ಹುರಿಹಿಟ್ಟು ಎಷ್ಟು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತೇ ಇದೆ. ಇದು ಆಗೋರು ಮಾಡ್ಕೋಬೋದು, ಇಲ್ಲದೆ ಇರೋರು ಕೊಂಡ್ಕೊಂಡಿದ್ದಾದರೂ ತರಬಹುದು. ಇದು ಸ್ವಲ್ಪ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಆಮೇಲೆ ಒಂದು 2-3 ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಆದಮೇಲೆ ಅದು ಗರಿ ಆದಮೇಲೆ ತಣ್ಣಗಾಗಬೇಕು. ಗರಿ ಆದಮೇಲೆ ಕೈಯಲ್ಲಿ ಸ್ವಲ್ಪ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ಬೇಕು. ಅದನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೇಕು. ಇದಕ್ಕೆ ಈ ರಸನೂ ಸುಮಾರು 3 ಚಮಚ ಅಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮ ರುಚಿಗೆ ತಕ್ಕ ಹಾಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಒಂದ್ಸಲಿ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಬಿಡ್ಬೇಕು ಮೊದಲು. ಈ ಥರ ಮೊದಲು ಗಟ್ಟಿಯಾಗಿ ಕಲಿಸ್ಕೋಬೇಕು, ಗಂಟಿಲ್ಲದೆ ಇರೋ ಹಾಗೆ. ಇಷ್ಟೇ ಗಟ್ಟಿಯಾಗಿರಲಿ ಅಂದರೆ ಇದಕ್ಕೆ ಹಸಿ ಈರುಳ್ಳಿ ಹೆಚ್ಚಿಬಿಟ್ಟು ಹಾಕ್ಕೊಂಡು ತಿನ್ನಬಹುದು. ಇಲ್ಲಾಂದರೆ ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುಡಿದು ಬಿಡಬಹುದು. ನೋಡಿ, ಅದಕ್ಕೆ ಈ ಥರ ನೀರು ಹಾಕ್ಕೊಂಡ್ರೆ ಇಷ್ಟ ಆಗುತ್ತೆ. ಇದು ಕುಡಿಯೋಂಗೆ ಚೆನ್ನಾಗಿರುತ್ತೆ. ಯಾವಾಗ ಬೇಸಿಗೆನಲ್ಲಿ ಆಹಾರ ಕಮ್ಮಿ ಸೇರುತ್ತೆ, ನೀರಿನಂಶ ಜಾಸ್ತಿ ಸೇರಬೇಕಾಗತ್ತೆ. ಜೊತೆಗೆ ಇದು ಸ್ವಲ್ಪ ತಾಕತ್ತು ಕೂಡ ಕೊಡುತ್ತೆ. ಅದಿಷ್ಟು ಮಾಡಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಅವಾಗ ಬೆರೆಸ್ಕೊಂಡು ಬೆಳಗ್ಗೆ ಬೆಳಗ್ಗೆ ಬೇಕಾದರೆ, ಹಸಿವಾದಾಗ, ಸುಸ್ತಾದಾಗ, ಮಕ್ಕಳಿಗಾಗಲಿ ಮುದುಕರಿಗಾಗಲಿ ಯಾರಿಗಾದರೂ ತುಂಬಾ ಉಪಯೋಗ ಆಗುತ್ತೆ. ಇದನ್ನು ನೀವು ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.